ಸ್ನೇಹ ದೀಪಾವಳಿ ಕಣ್ಣ ಬೆಳಕಾಗಲಿ ನನ್ನ ಎದೆಯಾಳದಿಂದ ಈ ಹಾಡು. ಹ್ಮ್ ರಂಗೋಲಿ ಅಂತೂ ಕಂಪ್ಲೀಟ್ ಆತ, ಚಂದಾಗೈತೆ. ಆದ್ರ ಹಳದಿ ಬಣ್ಣ ಯಾಕೋ ಸ್ವಲ್ಪ ಡಲ್ ಕಾಣತೈತೆ. ಇನ್ನೊಂಚೂರು ತುಂಬ್ತೀನಿ.
ಆರ್ತಿ, ಓ ಅವ್ವ, ಇನ್ನು ರಂಗೋಲಿ ಹಾಕೋದಾಗಿಲ್ಲ ನಿಂದು? ಏಯವ್ವ ಬಾರವ್ವ, ಸಾಕು, ಒಂದು ಮುಂಜಾನೆಯಿಂದ ಹಾಕಾತಿ, ಎರಡು ತಾಸು ಆತ್ ನೋಡು. ನಾನು ಈಗ ಬರ್ತಾಳ ಆಗ ಬರ್ತಾಳ ಅಂತ ಕಾದ್ ಕಾದ್ ಕರಿಯಾಕ ಬಂದಿ. ಇನ್ನು ಎಷ್ಟೊತ್ತಾಕೈತಿ ನಿಂದೆ?
ಆತವ, ಇದು ಹಳದಿ ಬಣ್ಣ ಕಾಣತಿರ್ಲಿಲ್ಲ, ಅದಕ್ಕ ಮ್ಯಾಲ್ ಮ್ಯಾಲ್ ಮತ್ತೆ ಹಳದಿ ಬಣ್ಣ ತುಂಬಾತೀನಿ. ನೋಡ್ ಬಾರವ್ವ, ಹೆಂಗಾಗೈತ್ ರಂಗೋಲಿ?
ಹ್ಞೂ ಚಂದಾಗೈತವ, ಭಾರಿ ಚಂದ ಬಿಡ್ಸಿದಿ. ಮತ್ತೆ ಎರಡು ತಾಸು ಕುಂತ ಹಾಕಿದೆ ಅಂದ್ರೆ ಚಂದ ಆಗ್ದಂಗೆ ಇರ್ತೈತ ಹೇಳ. ನಮ್ಗೇನು ನಾವ ಒಂದ್ ಚೂರು ಬ ಹೊಚಲ ತೊಳ್ಯಾಕ ಕುಂದಿರ್ತೀವಿ ನೋಡಿ, ಕಾಲೆಲ್ಲ ಜೋಮ್ ಹಿಡ್ದಂಗೆ ಆಗ್ತಾವ. ಒಂದು ಮುಂಜಾನೆಯಿಂದ ಹಾಕತಿ, ಸಾಕ್ ಬಾಯಿ, ಚಂದಾಗೈತೆ. ಅಂಗಳದಾಗ ಸಾರ್ಸ್ ರಂಗೋಲಿ ಹಾಕಿದ್ರ ನೋಡಿ ಎಷ್ಟು ಚಂದ ಅಂಗಳ ಫಳ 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 ಹೊಳೆಯತೈತೆ. ಆ ಕಡೆ ಈ ಕಡೆ ನಾವು ಬಳ್ಳಿ ಕಲ್ಲಂಗಡಿ ಹಣ್ಣು ಬಳ್ಳಿ ಬಿಡ್ಸಿದಿ.
ಯಾವ್ದು? ಏ ಹೋಗವ, ಕಲ್ಲಂಗಡಿ ಅನ್ ಬಳ್ಳಿ ಅಲ್ಲ ಅದ, ರಂಗೋಲಿ ಡಿಸೈನ್ ಬಿಡ್ಸಿನಿ. ಚಂದಾಗಿಲ್ಲ?
ಏ ಚಂದ ಆಗೈತವ, ಭಾರಿ ಚಂದ ಆಗೈತೆ. ಸಾಕ್ ಬಾಯಿಗೆ, ಎಷ್ಟು ಬಿಡ್ಸಿದ್ರು ಅಷ್ಟ ಮತ್ತೆ ಮತ್ತೆ ಆ ಕಡೆ ಈ ಕಡೆ ಬಿಡ್ಸೋದು ಉಳಿದ ಉಳಿತೈತದ. ಅಷ್ಟ ಸಿಂಪಲ್ ಚಂದ ಕಾಣತೈತೆ. ಅದು ಹಸಿ ನೆಲದಾಗ ಅದಕ್ಕೆ ಎದ್ ಕಾಣತಿಲ್ಲ ಅದು ಬಣ್ಣ. ಆಮೇಲೆ ಬಿಸಿಲು ಬೀಳ್ತೈತೆ ನೋಡಿ, ನೆಲ ಸ್ವಲ್ಪ ಒಣಗಿದ್ರೆ ಎದ್ದು ಹೊಡಿತೈತೆ ರಂಗೋಲಿ. ಗುಲಾಬಿ ಬಣ್ಣ, ಕೇಸರಿ ಬಣ್ಣ ಎಷ್ಟು ಚಂದ ತುಂಬಿದೇವ. ಸಾಕ್ ಸಾಕು. ಅದೇ ರಂಗೋಲಿ ಬಣ್ಣ ತಟ್ಟೆ ಕೊಡು, ತಗೊಂಡೋಕಿನ ಒಳಗೆ. ಮತ್ತೆ ಹಂಗ ಬಿಟ್ರೆ ನೀನು ಮಧ್ಯಾಹ್ನ ಮಟ ಅದು ಡೊಂಕಾಗೈತೆ ಇದು ಡೊಂಕಾಗೈತೆ ಅಂತ ಇಲ್ಲ ಕುಂತ ಬಿಡ್ತೀನಿ ನೀನು. ನಾನು ಮಧ್ಯಾಹ್ನ ಅಷ್ಟೊತ್ತಿಗೆ ಜಲ್ದಿ ಹುರಕ್ಕಿ ಹೋಳಿಗೆ ಮಾಡಿ ಮುಗ್ಸೋಣಂತ ಹುರಕ್ಕಿ, ಹೂರ್ಣ, ಮೈದಾ ಹಿಟ್ಟು ಎಲ್ಲ ಅವು ಲಟ್ಟಣಿಗೆ ಅವು ಇವು ಎಲ್ಲ ತೊಳೆದಿಟ್ಟಿನಿ. ಈಗ ಇಲ್ಲ ಕುಂತ ಸಾಕ್ ಬಾಯಿ.
ಆತಿರವ, ಬನ್ನಿ ಒಂದೇ ನಿಮಿಷ. ಇಲ್ಲಿ ಒಂಚೂರ ಚೂರು ಡಲ್ ಕಾಣತೈತೆ, ಒಂಚೂರು ರಂಗೋಲಿ ಬಿಡ್ಸಿ ಬರ್ತೀನಿ.
ನೋಡ್ ನೋಡ್, ಮತ್ತು ಒಂದ್ ನಿಮಿಷ ಅನ್ನತಿ. ಸಾಕ್ ಬಾರವ, ಈಗ ಎಷ್ಟು ಹಾಕಿದ್ರು ಅಷ್ಟ. ಒಂದ್ ಮುಂಜಾನೆಂದ ಹಾಕಾತಿ, ಕಾಲ ಏನಾಗ್ಬಾರ್ದವು? ಕಾಲೆಲ್ಲ ಜೋಮ್ ಹಿಡ್ದಂಗ ಆಗ್ತಾವ. ಏನು ಕುಂತ್ ಕುಂತ ಹಂಗ ಆಕೈತೆ. ಚಂದ ಕಾಣತೈತ್ ಬಾ, ಹಸೆ ನೆಲದಾಗ ಹಂಗ ಕಾಣ್ತೈತೆ. ಸಾರ್ಸಿರೋದ್ರಾಗ ಬಿಸಿಲು ಬಿದ್ರೆ ಆಮೇಲೆ ಕರೆಕ್ಟ್ ಆಕೈತೆ. ಹಾಕಿರೋದು ನೋಡುವಂತೆ ನಿನ್ ಬೇಕಿದ್ರೆ. ಬಿಸಿಲು ಬಿದ್ರೆ ಎಷ್ಟು ಚಂದ ಫಳ ಫಳ ಹೊಳಿತೈತೆ ಅದ್ರ ಬಿಸಿಲಾಗ. ಆ ಕಡೆ ಈ ಕಡೆ ಬಳ್ಳಿ ಎಲ್ಲ ಚಂದ ಆಗೈತೆ. ಜಲ್ದಿ ಹೋಗಿ ಹುರಕ್ಕಿ ಹೋಳಿಗೆ ಮಾಡೋನ್ ಬಾರವ. ಮತ್ತು ನನಗೆ ಒಬ್ಬಾಕಿಗೆ ಆಗಲ್ಲ, ಲಟ್ಸ್ಕೊಟ್ರೆ ಪಟ ಪಟ ನೀನು. ನಾನು ತುಂಬಿ ಈಗ ಕೊಡ್ತೀನಿ, ಎಲ್ಲ ಊರ್ನ ತುಂಬಿ ಕೊಡ್ತೀನಿ, ಲಟ್ಸ್ಕೊಡು ಬಾ. ಬರ ಬರ ಈ ಕಡೆಗೆ ನಾನು ಕರಿತೀನಿ, ನಾ ಕಡೆ ಲಟ್ಸ್ಕೊಡುವಂತೆ.
ಹ್ಮ್ ನಡಿಯವ, ಹೋಗೋಣ.
ಆತೇನವ ಹಾಕೋದೆ. ಹ್ಞೂ ಬಾ ಬಾ, ಒಳಗೆ ಹೋಗಿ ಹುರಕ್ಕಿ ಹೋಳಿಗೆ ಮಾಡೋಣ ಜಲ್ದಿ. ಮಧ್ಯಾಹ್ನ ಅಷ್ಟೊತ್ತಿಗೆ ಮುಗಿಸ್ಕೊಂಡ್ರೆ ಆಮೇಲೆ ಒಲೆ ಮುಂದೆ ಕುಂದ್ರಾಕ ಆಗೋದಿಲ್ಲವ, ಭಾಳ ಸೆಕೆ ಆಕೈತೆ. ಅದಕ್ಕೆ ಹೊರಗೆ ಬಂದು ನಾನು ಅಲ್ಲಿ ಕುಂತು ಒಂದು ಸ್ವಲ್ಪ ಹಿಟ್ಟೆಲ್ಲ ಎಲ್ಲ ಕಲಸಿಟ್ಟು ಬಂದೆ ಅಲ್ಲ. ಈಗ ನೋಡಿ ಬೆವ್ರು ಹೆಂಗೆ ಇಳಿಯತೈತೆ. ಈಗ ನಿಮ್ಮ ಅಪ್ಪ ಬಂದ್ರು ನೋಡಿ.
ಅಪ್ಪ.
ಅಲ್ಲಲ್ಲಲ್ಲಲ್ಲ, ರಂಗೋಲಿ ಬಿಡಿಸಿದೇನವ?
ಹ್ಞೂ ಅಪ್ಪ.
ಹೆಂಗಾಗೈತೆ?
ಏ ಭಾರಿ ಚಂದ ಬಿಡಿಸಿದೆ ಅವ ನನ್ನ ಮಗಳ, ಮಸ್ತ್ ಬಿಡಿಸಿದಿ. ಅಂಗಳ ಸಾರಿಸಿ ರಂಗೋಲಿ ಹಾಕಿ ಬಣ್ಣ ತುಂಬಿದ್ದಕ್ಕೆ ಭಾರಿ ಮಸ್ತ್ ಕಾಣತೈತೆ ಅಂಗಳ ನಮ್ದು. ಮಂಜುಳಾ ನೋಡ್ ನೋಡ್ ಒಂಚೂರು ಕಲ್ತ್ಕೋ, ಒಂದ್ ದಿನಕ್ಕಾದ್ರೂ ಹಿಂಗ ಇಂಥ ರಂಗೋಲಿ ಹಾಕಿದೇನ್ ನಿನ್ ಅಂಗಳ ಮುಂದೆ. ನನ್ನ ಮಗಳ್ ನೋಡ್, ಹ್ಮ್ ಎಲ್ಲ ಗಂಗನ್ಗತೇನ.
ಹ್ಞೂ ಹ್ಞೂ ಹೌದೇನ್ರಿ? ಅಂದ್ರೆ ನಂಗೆ ರಂಗೋಲಿ ಬಿಡ್ಸಾಕ್ ಬರೋದಿಲ್ಲ ಅನ್ನತ್ತೀರಿ?
ಸುಮ್ಮನೆ ಹೇಳಿದ್ನಿ ಹೇಳ, ನೀನು ಚಂದ ಬಿಡಿಸ್ತಿ. ಮತ್ತೀಗ ವಾದ ಮಾಡಿದ್ರೆ ಮಾತೆಲ್ಲೆಲ್ಲ ಹೋಗಕ್ ನೋಡ್ತಾವೆ. ಬ್ಯಾಡಗಪ್ಪಿರ್ ಮತ್ತೆ ಹಬ್ಬದ ದಿನ ಏನು ಮತ್ತೆ ಅಡಿಗೆ ಮಾಡ್ದಂಗೆ ಹೋಗಿ ಮಕ್ಕೊಂಡ್ಲ ಅಂದ್ರೆ ಮುಗೀತು ಅಲ್ಲ ಮಗಳ?
ಹ್ಮ್ ಹೌದಪ್ಪ.
ಏನದ ಅಪ್ಪ ಮಗಳದ ಗುಸು ಗುಸು ಪಿಸು ಪಿಸು ಮಾತು?
ಏನೋ ಇರ್ತೈತ್ ಬಿಡು ನಮ್ದು ಅಪ್ಪ ಮಗದ್, ನಿನ್ಗೆ ಯಾಕೆ ಆತಾತ. ಒಂದ್ ಕಪ್ ಚಾ ಮಾಡ್ಕೊಡು ನನಗೆ. ಅವು ಚಕ್ಲಿ ಮತ್ತು ಅವು ಚೂಡ ಅವಲಕ್ಕಿ ಚೂಡ ಮಾಡಿದಿ ಎಲ್ಲ ತಂದು ಕೊಡ್ರಿ, ಅದು ಯಾವತ್ತು ತಿನ್ನೋದು?
ಹ್ಞೂ ಹ್ಞೂ ಆ ತಗೋರಿ, ಹೇಳ್ಬೇಡ್ರಿ, ಬರ್ರಿ ಒಳಗೆ ಚಾ ಮಾಡ್ತೀನಿ. ಆರ್ತಿ ಹೋಗದ್ ರಂಗೋಲಿ ತಟ್ಟೆ ಒಳಗಿಟ್ಟು ನಿಮ್ಮ ಅಪ್ಪಂಗೆ ಪ್ಲೇಟ್ನಾಗ ಚಕ್ಲಿ ಚೂಡ ಹಾಕೊಂಡ್ ಬಂದು ಕೊಡ್ಬಾ. ಜಲ್ದಿ ಒಂದ್ ಸ್ವಲ್ಪ ಚಾ ಕುಡ್ದು ಊರಕ್ಕೆ ಹೋಳಿಗೆ ಮಾಡಕ್ ಕುಂದ್ರೋನಂತ.
ಹ್ಮ್ ಆತವ. ವಚ್ಚಲ್ ಕೆಳಗೆ ಇನ್ನೊಂದ್ ಚೂರು ಡಿಸೈನ್ ಬಿಡಿಸ್ಬೇಕಿತ್ತಲ್ಲ. ಹ್ಮ್ ಬ್ಯಾಡ ಬೇಡ.
ಏನಂದಿ? ಒಳ್ಳೆ ಹುಡುಗಿ, ಒಂದ್ ಮುಂಜಾನಿಂದ ರಂಗೋಲಿ ಬಿಡ್ಸಾತಾಳೆ, ಅಷ್ಟು ಸಾಕಾಗಿಲ್ಲ ನೋಡಿಕಿ ಒಳಗೆ ಹೋಗತಾಳೆ, ಮತ್ತೆ ಒಚ್ಚಲ್ ಕೆಳಗೆ ಅದು ಬಿಡಿಸ್ಬೇಕಿತ್ತ ಇದು ಬಿಡಿಸ್ಬೇಕಿತ್ತಂತೆ. ಹ್ಮ್ ಬರ್ರಿ ಒಳಗ್, ಮತ್ತೇನ್ ನೋಡಾತೀರಿ? ಚಾ ಮಾಡಿ ನಾವು ಎಣ್ಣೆ ಹೋಳಿಗೆ ಮಾಡಕ್ ಕುಂದಿರ್ತೀವಿ, ಬರ್ರಿ, ಮತ್ತೆ ಲೇಟ್ ಆಕೈತೆ. ಹೌದು, ಬಟ್ಟೆ ಯಾಕೆ ಇಂಥವ್ ಹಾಕೊಂಡಿರಿ ನೀವು?
ಯಾಕೆ ಇವಕ್ಕೇನಾಗಿದಾವ?
ಏನಾಗಿಲ್ಲ, ಹಬ್ಬದಾಗ ಚಂದ ಹೊಸ ಬಟ್ಟೆ ಹಾಕೊಂಡಿರೋದ್ ಬಿಟ್ಟು ಇಂಥವ್ ಯಾಕೆ ಹಾಕೊಂಡಿರಿ? ಮತ್ತೆ ಹೊಸ ಯಾವತ್ತು ಹಾಕೊಳ್ಳೋ ಹೊಲಕ್ಕೆ ಹೋಗಿರಿ, ಬರೀ ಹಬ್ಬದಾಗ ಹಾಕೊಳ್ಳೋದು. ಬಚ್ಚಲಾಗ ಕಾದಿರೋ ನೀರು ಇದಾವು, ಬರ್ರಿ ಒಂದೆರಡು ಚಂದ ಮೈ ಮ್ಯಾಗ ಹಾಕೊಂಡು ಹೊಸ ಪಂಚೆ ಅಂಗಿ ಕೊಡ್ತೀನಿ, ಹಾಕೋ ಬರ್ರಿ ಅವು.
ಬ್ಯಾಡ್ ಬಿಡ್ಲಪ್ಪ, ಮತ್ತೆ ಯಾರು ಸ್ನಾನ ಮಾಡ್ತಾರೆ ಈಗ? ನಿನ್ನೆ ಮಾಡಿಲ್ಲ ಆರತಿ ಮಾಡ್ಬೇಕಾದ್ರೆ. ಬ್ಯಾಡ್ ಬ್ಯಾಡ, ಏನಾಗಲ್ಲ ಅವು, ಹಿಂಗೆ ಇರ್ತೀನಿ ನಾನು.
ನಿನ್ನೆ ಮಾಡಿದ್ರೆ ಏನಾತ? ಯಾಕೆ ಇವತ್ತು ಮಾಡಬಾರ್ದಂತ ಐತಿ? ಏನಾದ್ರೂ ಮಾಡ್ರಿ ಹೋಗ್ರಿ, ನಮಗೂ ಲೇಟ್ ಆಗತೈತೆ. ಆತಾತ್ ಬರ್ರಿ, ಚಾ ಇಡ್ತೀನಿ ನಾನು ಜಲ್ದಿ. ಒಂದು ಸ್ವಲ್ಪ ಚಾ ಆಗಿಟ್ಟು ಏನಿಗೆ ಚಕ್ಲಿ ಚೂಡ ಹಾಕೊಡ್ಲಿ ರೀ?
ಹ್ಞೂ ಏನಾಯ್ತು ಅದು ಹಾಕೊಡು ಒಂಚೂರು.
ಹ್ಞೂ ಹ್ಞೂ ಆತ್ ಬರ್ರಿ, ಹಾಕೊಡ್ತೀನಿ. ಅಯ್ಯ, ನಾನು ಏನು ಪಕ್ ಪಕ್ ಅನ್ನತಾವ ಅನ್ನತೀನಿ ತಲೆ ಮ್ಯಾಗ. ಹೊರಗೆ ನಾವು ಲೈಟ ಬಂದ್ ಮಾಡಿಲ್ಲ, ರಾತ್ರಿಗೆ ಹಚ್ಚಿರವು. ಹಗಲು ರಾತ್ರಿ ಉರಿದ್ರೆ ಕರೆಂಟ್ ಬಿಲ್ ಎಷ್ಟು ಬರ್ಬೇಕು? ಹ್ಞೂ ಆರ್ತಿ, ಹೊರಗೆ ನಾವು ಪಕ್ ಪಕ್ ಅನ್ನೋ ಲೈಟ್ ಬಂದ್ ಮಾಡವ.
ಇರ್ಲಿ ಬಿಡು, ಅವನ್ ಯಾಕೆ ಬಂದ್ ಮಾಡಕ್ ಹೇಳತಿ? ಮನೆ ಮುಂದ್ ನೋಡ್ ರಂಗೋಲಿ ಅವ್ ಲೈಟ್ ಪಾಕ್ ಪಾಕ್ ಅನ್ನೋದಕ್ಕೆ ಚಂದ ಕಾಣತೈತೆ. ಏನ್ ಹಬ್ಬದಾಗ ಒಂದ್ ಎರಡ್ ಮೂರ್ ದಿನ ಉರಿತಾವ ಅಷ್ಟೇ, ಇದ್ರ ಇರ್ತೈತ್ ಬಿಡು. ಈಗೇನ್ ಕರೆಂಟ್ ಬಿಲ್ಲು ಫ್ರೀ ಐತೆ.
ಹಂಗಂತ ಹಗಲು ರಾತ್ರಿ ಉರಿಸ್ತೀರಿ?
ಏನಾಕೆ ತಗೋ, ಇರ್ಲಿ, ಹಬ್ಬದಾಗ ಚಂದ ಕಾಣ್ತೈತಿ. ಚಾ ಮಾಡ್ತೀನಿ ಮಾಡ್ತೀನಿ ಅಂದ್ ಹೊರಗ ಮಾಡಾತೀನಿ ಚಾ.
ಆತಾತ ಬರ್ರಿ. ಅಯ್ಯಯ್ಯವ್ವ, ನನ್ನ ಮರುವಿಗಿಷ್ಟು ಒಂದು ಲೀಟ್ರ್ ಒಲೆ ಮ್ಯಾಗ ಹಾಲಿಟ್ಟು ಹೊರಗೆ ಹೋಗಿ ಮಾತಾಡ್ಕೊಂತ ನಿಂತ್ಬಿಟ್ಟಿನಿ ಶಿಸ್ತಾಗಿ. ಈ ಗುರಿ ಆಗತ್ತೆ ಕಾಣ್ತೈತಿ, ಇಲ್ಲ ಅಂದ್ರೆ ಒಂದು ಲೀಟ್ರ್ ಉಷ್ಟು ಹಾಲು ಕಡೆಗೆ ಚಲ್ ಬಿಡೋದವ. ಸದ್ಯ ಜಲ್ದಿ ಬನ್ನಿ ಆ ಕಡೆಗೆ, ಇಲ್ಲ ಅಂದ್ರೆ ಇನ್ನು ಒಂದು ಸ್ವಲ್ಪ ಹೊತ್ತಿದ್ದಿದ್ರೆ ಎಲ್ಲ ಹಾಲೆಲ್ಲ ಉಕ್ಕಿ ಕಡೆಗೆ ಬಂದ್ಬಿಡೋದು. ಆತ ತಡಿ, ಹಾಲಿನ ಪಾತ್ರೆ ಇಳಿಸಿ ಚಾಗಿ ಇಟ್ಬಿಡ್ತೀನಿ. ಆರ್ತಿ ಎಲ್ಲೋದ್ಲಿಕ್ಕಿ? ಚೂಡ ಮತ್ತು ಚಕ್ಲಿ ಕೊಡು ಅಪ್ಪ ಬಂದಿದ್ನಿ. ಆರ್ತಿ, ಆರ್ತಿ, ಅಯ್ಯವ್ವ, ಈಗ ಉಕ್ಕಾಕ್ ಬಂದಿತ್ತದ ಹಾಲು. ಮಸಿ ಬಟ್ಟೆ ಎಲ್ಲಿಟ್ನಿ? ಹ್ಮ್, ಇಲ್ಲ ಐತ್ ನೋಡ್. ಇಷ್ಟು ಮಸಿ ಬಟ್ಟೆ ಮಾಡೀನಿ, ಅರ್ಜೆಂಟಿಗೆ ಒಂದು ಮಸಿ ಬಟ್ಟೆ ಸಿಗಲ್ಲವ ಕೈಯಾಗ. ಹ್ಞೂ ಹಾಯ್ ಹಾಯ್, ಪಾತ್ರೆ ಎಷ್ಟು ಸುಡಾತೈತವ ಇದು. ಹ್ಞೂ ಚಾ ಕುದಿಲಿ ಇದಕ್ಕೆ. ಚಾ ಕುದ್ರೆ ಬರಬರ ಚಾ ಕುಡ್ದೆ ಹೋಳಿಗೆ ಮಾಡಿಬಿಡ್ತೀವಿ. ಮೈದಾ ಹಿಟ್ಟು ನೆಂದೈತದ, ಮಾಲಿ ಮಾಡಬೇಕು, ಎಣ್ಣೆ ತಗೋಬೇಕು ಒಂದು ಬಟ್ಲಾಗ. ಅವು ಲಟ್ಟಣಿಗೆ ಒರೆಸ್ಬೇಕು ಇನ್ನೊಂದು ಸ್ವಲ್ಪ ಒಣಗೈತದ. ಆರತಿ ಎಲ್ಲೋದ್ಲಿಕ್ಕಿ? ಚಕ್ಲಿ ಚೂಡ ಹಾಕೊಡಂತ ಹೇಳಿನಿ ಅಪ್ಪಾಗ, ಎಲ್ಲೋಗಿದ್ದಾಳೆ ಏನ ಆರತಿ?
ಓ.
ಏ ಇಲ್ಲ ಇದ್ದ ಓ ಅಂತೆ. ಬಾಬಾ ಶಾನೆ ಇದೆ, ಎಲ್ಲಿ ಹೋಗಿದ್ದೆ? ಚಕ್ಲಿ ಚೂಡ ಹಾಕೊಟ್ಟಿ ನಿಮ್ಮ ಅಪ್ಪಾಗ?
ಇಲ್ಲವ, ಹಿತ್ತಲ್ ಕಡೆ ಹೋಗಿದ್ನಿ, ಈಗ ಕೊಡ್ತೀನಿ. ಎದ್ರಾಗಿದಾವು ಚಕ್ಲಿ?
ಅಲ್ಲ, ಇನ್ ಸಿಲ್ವರ್ ಡಬ್ಬಾಗಿದಾವ ನೋಡವ. ಒಂದ್ ಪ್ಲೇಟ್ ತಗೋ, ಪ್ಲೇಟ್ನಾಗ ನಾಲ್ಕು ಚಕ್ಲಿ ಒಂದ್ ಸ್ವಲ್ಪ ಚೂಡ ಹಾಕೊಂಡು ಕೊಡು. ನೀನು ತಿಂತೆ ಆದ್ರೆ ತಿನ್.
ಇದ್ರಾಗೇನವ?
ಹ್ಞೂ ಹ್ಞೂ ಅದ್ರಾಗ ಆಯ್ತು ನೋಡು.
ಅವ ನಿಂಗೂ ಹಾಕೊಡ್ಲಿ?
ನಂಗೆ ಬೇಡವ, ಚಾ ಅಷ್ಟ ಕುಡಿತೀನಿ ನಾನು, ಮತ್ತೆ ಎಣ್ಣೆ ವಾಸನಾಗ ಆಗ ಬರಲ್ಲ. ನೀನ್ ತಿನ್ನು.
ನಂಗೂ ಚೂಡ ಅದು ಬೇಡವ, ಚಕ್ಲಿ ಒಂದ ತಗೊಂಡ್ ತಿಂತೀನಿ.
ಚಕ್ಲಿ ಒಂದ ತಿಂತಿ? ಹ್ಞೂ ಹ್ಞೂ ಆತ ಹೋಗವ, ಕೊಟ್ಟು ಬಂದು ಇನ್ನೊಂದು ಪ್ಲೇಟ್ನಾಗ ಹಾಕೊಂಡು ತಿನ್ನು.
ಹ್ಞೂ ಆತವ. ನೋಡವ, ಸಾಕಿಷ್ಟು?
ಅಯ್ಯಯ್ಯವ, ನಾನು ಕೊಟ್ಟಿದ್ದ ಮಾಲೆ ಹಂಗ ಇಟ್ಕೊಂಡು ನೋಡವ ಸಾಕೇನಿಷ್ಟ ಅಂದ್ರೆ ಏನು ಹೇಳ್ಬೇಕು ನಿನ್ಗೆ? ಯಾಕೆ ಹೋದ ವರ್ಷ ಅದು ಮಾಡಿಲ್ಲ ಇಂಥ ಹೋಳಿಗೆ? ಸ್ವಲ್ಪ ದೊಡ್ಡವ ಆಗ್ಬೇಕು ನೋಡು, ಇಲ್ಲಾಂದ್ರೆ ಕೊಡವ ಇಲ್ಲಿ. ಮತ್ತೆ ಭಾಳ ಲೇಟ್ ಆಕೈತಿ ನೀನು ಹಿಂಗೆ ಮಾಡಿದ್ರೆ. ಬರಬರ ಲಟ್ಸಿ ಲಟ್ಸಿ ಇಲ್ಲ ಎಣ್ಣೆ ಕರಿ ತಿನ್ಕೊಡಿಲ್ಲ.
ನಾನ ಲಟ್ಟಿಸ್ತೀನವ, ಅವು ಉದ್ದಕ್ಕಿರ್ತಾವ ನೋಡು, ಅವು ಇವು ಹೋಳಿಗೆ.
ಹ್ಞೂ ಹ್ಞೂ ಅವ ಇವು ಉದ್ದಕ್ಕೆ ಮಾಡತ್ತಿದೀವಿ ನೋಡು, ಅವ ಎಣ್ಣೆ ಹೋಳಿಗೆ ಇವು. ಮತ್ತು ಚಪಾತಿ ಲಟ್ಸ್ದಂಗೆ ದೊಡ್ಡದು ಮಾಡಿಬಿಟ್ಟಿ ಅವ. ಊರ್ನ ಐತೆ ಅದ್ರಾಗ, ಮತ್ತು ಊರ್ನ ಹೊರಗೆ ಬರಬಾರ್ದು, ಹಂಗೆ ಲಟ್ಟಿಸ್ಬೇಕು, ಮೆತ್ತಗೆ ಲಟ್ಟಿಸು.
ಹ್ಞೂ ಗೊತ್ತೈತೆ ಹೇಳವ.
ಹ್ಞೂ ಹ್ಞೂ ಸಾಕು ಬಿಡವ, ಮತ್ತೆ ಲಟ್ಟಿಸ್ಬೇಡ ಅದಕ್ಕೆ. ಎಷ್ಟು ಚಂದ ಬಂದೈತೆ ನೋಡು ಹೋಳಿಗೆ. ಸಾಕೆ, ತಟ್ಟ್ಯಾಗ ಹಾಕದ್. ಒಂದೊಂದು ಒಂದೊಂದು ಆದ್ರೆ ಎಣ್ಣೆ ಕರೆದ್ ಬಿಡ್ತೀನಿ, ಎಣ್ಣೆ ಕಾದೈತಿದ್. ಮೊದ್ಲಿಂದ ಹೆಂಗೆ ಮಾಡಿದ್ದೆ ನೋಡು, ಹಂಗ ಮಾಡಿ ನೋಡು, ಎಷ್ಟು ಚಂದಾಗಿ ಬಂದೈತೆ ನೋಡದು. ಹ್ಞೂ ಮಾಲಿ ಮಾಡ್ಲಿ ಏನು ಆಮೇಲೆ ಮಾಡ್ಲಿ? ಇಲ್ಲಾಂದ್ರೆ ಬ್ಯಾಡ್ ತಗೊಳವ, ಮತ್ತೆ ಮಾಡಿ ಮಾಡಿಟ್ರೆ ಎಲ್ಲ ಒಣಗ್ತೈತದು. ಹಿಟ್ಟು ಹಂಗ ಇರ್ಲಿ, ಆಮೇಲೆ ಮಾಡ್ಕೊಡ್ತೀನಿ, ಹಂಗ ಮೆತ್ತಗೆ ಲಟ್ಸು. ಹ್ಞೂ ಜನ ಆಗಿರೋ ಆಗಿರೋ ಹೋಳ್ಗೆ ಕರೆದು ಬಿಟ್ರೆ ಕಟಕೆಟ ಇರಲ್ಲ ಆ ಕಡೆ, ಇಲ್ಲಾಂದ್ರೆ ಒಣಗ್ದಂಗೆ ಆಗ್ತಾವ. ಹ್ಞೂ ಹಂಗ ಮಾಡಿ.
ಬೇಗ ಬೇಗ ಕರಿ ಅವ, ನೋಡಿ ತಟ್ಟ್ಯಾಗ ಹೋಗಕ್ ಜಾಗ ಆಗತ್ತಿಲ್ಲ ನನಗೆ. ಒಂದ್ ಎರಡ್ ಮೂರ್ ನಾಲ್ಕು ಐದು ಹೋಳಿಗೆ, ಇದೊಂದು ಹಿಡಿದ್ರೆ ಆರು ಹೋಳಿಗೆ ಆದವು ಅವ.
ಹ್ಞೂ ಹ್ಞೂ ಆ ತಡಿಯವ ತೆಗಿತೇನೆ. ಒಂದ್ರ ಮ್ಯಾಗ ಒಂದ್ರ ಮ್ಯಾಗ ಹಾಕಿಡು, ಅವೇನು ಅಂಟಲ್ಲ. ಎಣ್ಣೆ ಹಾಕಿ ಲಟ್ಸಾತೆ ಅಲ್ಲ, ಅಂಟ್ಕೊಳ್ಳಲ್ಲ ಅವು.